ಇವರು ಪದ್ಮಾವತಿ ಅಂತ ಕತ್ತಲೆ ಜೀವನದಲ್ಲಿ ಬೆಳಕು ಬೇಕು ಎಂದು ಪ್ರೊಫೈಲ್ ಹಂಚಿಕೊಂಡಿದ್ದಾರೆ. ಈಕೆಯ ಯಜಮಾನರು ಕಳೆದ 6 ತಿಂಗಳಿಂದ ಮಾಡುತ್ತಿಲ್ಲ. ಹಣ ಆಸ್ತಿ ಎಲ್ಲ ಇದ್ದರೂ ಜೀವನ ಕತ್ತಲಾಗಿದೆ ಎಂದು ತಾವು ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಇವರ ಹತ್ತಿರ ಸ್ನೇಹಿತರೆ, BMW 530e ಒಂದು ಒಳ್ಳೆ ಕಾರ್ ಆಗಿರುತ್ತೆ. ತನ್ನ ಜೀವನದಲ್ಲಿ ಬೆಳಕು ತರುವಂಥ ವ್ಯಕ್ತಿ ಸಿಕ್ಕಿದರೆ ಖಂಡಿತ ಈ ಒಂದು ಕಾರಲ್ಲಿ ಬಂದು ಭೇಟಿ ಆಗ್ತೀನಿ ಎಂದು ಪದ್ಮಾವತಿ ಅವರು ಭರವಸೆ ಕೊಟ್ಟಿದ್ದಾರೆ. ಹಣ ಇದ್ದರೂ ಸುಖ ಇಲ್ಲದೆ ಬದುಕೋದು ನನಗೆ ಇಷ್ಟ ಇಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಕೇಳಿದಷ್ಟು ಹಣ ಕೊಡೋದಕ್ಕೆ ಇವಳು ರೆಡಿ ಇದ್ದಾಳೆ. ದಯವಿಟ್ಟು ಒಂದು ಸಲ ಆದರೂ ಭೇಟಿಯಾಗಿ ಎಂದು ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡಿದ್ದಾರೆ. ಭೇಟಿಯಾಗಿ ನಿಮ್ಮ ಜೊತೆಗೆ ನನ್ನ ಆಸೆ ಭಾವನೆಗಳು ಹಂಚಿಕೊಳ್ಳಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ತನ್ನ ಭಾವನೆಗಳು ಹಂಚಿಕೊಳ್ಳಲು ಇವರ ಹತ್ತಿರ ಇರತಕ್ಕಂಥ W 530e ಕಾರಲ್ಲಿ ಬಂದು ಭೇಟಿಯಾಗಿ ನಿಮ್ಮ ಜೊತೆಗೆ ಮಾತನಾಡಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಜೀವನದಲ್ಲಿ ತುಂಬ ಕೇರ್ ಮಾಡುವಂತಹ ಒಬ್ಬ ವ್ಯಕ್ತಿ ನನ್ನ ಜೊತೆಗೆ ಇರಬೇಕು ಎಂದು ಮಾಹಿತಿ ತಿಳಿಸಿದ್ದಾರೆ. ಅದೇ ರೀತಿ ಸಾಕಷ್ಟು ಆಸ್ತಿ ಇದೆ, ಸ್ವಂತ ಕಾರು ಕೂಡ ಆಗಿರುತ್ತೆ. ಆದರೆ ಒಂಟಿ ಇರೋದ್ರಿಂದ ಜೀವನದಲ್ಲಿ ಎಂಜಾಯ್ ಮಾಡಲು ಆಗುತ್ತಿಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲಿ 50 ವಯಸ್ಸಿನ ವ್ಯಕ್ತಿಯ ಪ್ರೀತಿಯ ಪಡೆಯುವ ಹಂಬಲ ಇವಳಿಗೆ ತುಂಬಾ ಇರುತ್ತೆ ಸ್ನೇಹಿತರೆ. ಇದಕ್ಕೆ ಎಷ್ಟೇ ಹಣ ಖರ್ಚು ಆಗಲಿ ಪರವಾಗಿಲ್ಲ, ಇವಳ ಹಣ ಖರ್ಚು ಮಾಡೋಕ್ಕೂ ಕೂಡ ರೆಡಿ ಇದ್ದಾಳೆ. ಇವಳ ಹತ್ತಿರ ಇರುವಂತಹ BMW 530e ಕಾರಲ್ಲೇ ಬಂದು ಭೇಟಿಯಾಗಲು ನಿರ್ಧರಿಸಿದ್ದಾರೆ. ಈ ಒಂದು ಕಾರ್ನ ಬಾಡಿ ಡಿಸೈನ್ ನೋಡೋದಾದರೆ luxury mid size sedan and exterior look ನೋಡೋದಾದರೆ sleek and aerodynamic with BMW signature kidney grille. ಈ ಒಂದು ಕಾರ್ನ ಬಾಡಿ ಡಿಸೈನ್ ಸ್ನೇಹಿತರೆ, ಸ್ಲೀಕ್ ಮತ್ತು ಏರೋಡೈನಮಿಕ್ ಒಂದು ಬಾಡಿ ಡಿಸೈನ್ ಇರುತ್ತೆ. ಅದೇ ರೀತಿ ಲೈಟಿಂಗ್ ನೋಡೋದಾದರೆ adaptive LED or optional laser light head lamps. ಇದರಲ್ಲಿ ಅಡಾಪ್ಟಿವ್ LED light ಇರುತ್ತೆ. ಅದರ ಜೊತೆಗೆ ಸ್ನೇಹಿತರೆ, ಹೆಡ್ ಲ್ಯಾಂಪ್ಸ್ ಬಂದ್ಬಿಟ್ಟು ಲೇಸರ್ ಲೈಟ್ ಆಗಿರುತ್ತದೆ. Body lines: smooth shoulder line with sporty sculpted contours for a dynamic look. Front side shoulder line ಏನಿರುತ್ತೆ ಅದು ತುಂಬಾ ಸ್ಲಿಕ್ ಆಗಿರುತ್ತೆ. ಅದೇ ರೀತಿ ಈ ಒಂದು ಕಾರಲ್ಲಿ 2.0 litres four cylinder turbo charged petrol engine ಇರುತ್ತೆ. ಪ್ಲಸ್ ಇದರಲ್ಲಿ ಎಲೆಕ್ಟ್ರಿಕ್ ಮೋಟರ್ ಕೂಡ ಇರುತ್ತೆ. ಸ್ನೇಹಿತರೆ, ಇವರಿಗೆ ಇಷ್ಟ ಆಗುವಂಥ ವ್ಯಕ್ತಿ ಸಿಕ್ಕಿದ್ರೆ BMW 530e ಈ ಒಂದು ಕಾರಲ್ಲೇ ಬಂದು ಭೇಟಿಯಾಗುತ್ತೇನೆ ಎಂದು ಭರವಸೆ ಕೊಟ್ಟಿದ್ದಾರೆ. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ನೀವು ಮಾಡಿದಂಥ ಎಲ್ಲ ಕಾಮೆಂಟ್ಸ್ ಇವರು ಖಂಡಿತ ಚೆಕ್ ಮಾಡುತ್ತಾರೆ.